Welcome to Success Study YouTube channel. S S L C ವಿಜ್ಞಾನ ವಿಷಯದ ಮೊದಲನೇ ಪಾಠ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ. ದಿನನಿತ್ಯ ನಮ್ಮ ಸುತ್ತಮುತ್ತಲು ಎಷ್ಟೋ ಬದಲಾವಣೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಈ ಬದಲಾವಣೆಗಳನ್ನು ನಾವು ಎರಡು ವಿಧಗಳಾಗಿ ವಿಂಗಡಿಸ್ತೀವಿ. ಒಂದು ಭೌತ ಬದಲಾವಣೆ, ಇನ್ನೊಂದು ರಾಸಾಯನಿಕ ಬದಲಾವಣೆ. ಒಂದು ಮಂಜುಗಡ್ಡೆಯನ್ನು ತಗೊಂತೀನಿ. ಅದಕ್ಕೆ ಸ್ವಲ್ಪ ಹೀಟ್ ಮಾಡ್ತಾ ಹೋದಾಗ ಆ ಮಂಜುಗಡ್ಡೆ ಏನಾಗ್ತೈತಿ? ನೀರಾಗಿ ಕನ್ವರ್ಟ್ ಆಗ್ತೈತಿ. ಅದೇ ನೀರನ್ನ ನಾನು ಕುದಿಸ್ತಾ ಹೋದಂಗೆ ನೀರಿದ್ದಿದ್ದು ನೀರಾವಿಯಾಗಿ ಕನ್ವರ್ಟ್ ಆಯ್ತು. ನೀರಾವಿಯನ್ನ ಮತ್ತೆ ತಂಪುಗೊಳಿಸಿದಾಗ ನಮಗೆ ಪುನಃ ಅಲ್ಲೇ ಮಂಜುಗಡ್ಡೆ ಸಿಕ್ತು. ಅಂದ್ರೆ ಇಲ್ಲಿ ಕೇವಲ ಸ್ಥಿತಿಗಳು ಬದಲಾವಣೆ ಆಗ್ತಾ ಹೋಗ್ತಾ ಇದಾವು. ಅಂದ್ರೆ ಘನ ಇದ್ದಿದ್ದು ದ್ರವ ಆಯ್ತು, ದ್ರವ ಇದ್ದಿದ್ದು ಅನಿಲ ಆಯ್ತು. ಅನಿಲವನ್ನ ಮತ್ತೆ ನಾವು ತಂಪುಗೊಳಿಸಿದಾಗ ಘನ ದ್ರ ಘನ ಸ್ಥಿತಿಗೆ ಬರ್ತಾ ಇದೆ. ಐಸನ್ನ ಹೀಟ್ ಮಾಡಿದಾಗ ಅದು ನೀರಾಗಿ ಕನ್ವರ್ಟ್ ಆಯ್ತು. ಅದೇ ನೀರನ್ನ ನಾವು ಪುನ್- ತಂಪುಗೊಳಿಸಿದಾಗ ಪುನಃ ನಮಗೆ ಐಸ್ ಆಗಿ ಸಿಕ್ತು. ಭೌತ ಬದಲಾವಣೆಯ ಮೊದಲನೇ ಪಾಯಿಂಟ್ ಇದೆ ರೀ, ಇದೊಂದು ತಾತ್ಕಾಲಿಕ ಬದಲಾವಣೆಯಾಗಿದೆ. ಉದಾಹರಣೆ, ನೀರು ಮಂಜುಗಡ್ಡೆಯಾಗುವುದು. ಇನ್ನು ಮನೆಗಳಲ್ಲಿ ಕಬ್ಬಿಣದ ವಸ್ತುಗಳಿಗೆ ಪೇಂಟ್ ಮಾಡಿರೋದನ್ನ ನೋಡಿರ್ತೀವಿ. ಯಾಕೆ ಈ ರೀತಿ ಮಾಡಿರ್ತಾರ? ಏನಿದ್ರಿಂದಿರೋ ರೀಸನ್? ಕಬ್ಬಿನಂತಹ ವಸ್ತುಗಳು ವಾತಾವರಣದಲ್ಲಿರುವ ತೇವಾಂಶದೊಂದಿಗೆ ವರ್ತಿಸಿ ತುಕ್ಕು ಹಿಡಿಯುತ್ತವೆ. ಈ ತುಕ್ಕು ಏನಿದೆ ಅಲ್ಲ, ಕಬ್ಬಿಣವನ್ನ ಹಾಳು ಮಾಡ್ತಾ ಬರ್ತೈತಿ. ಈ ತುಕ್ಕು ಆಗಿರೋದನ್ನ ವಾಪಸ್ ನಾವು ಕಬ್ಬಿಣ ಮಾಡಕ್ ಸಾಧ್ಯವಿಲ್ಲ. ಈ ರೀತಿ ಆಗೋದನ್ನ ರಾಸಾಯನಿಕ ಬದಲಾವಣೆ ಅಂತ ಹೇಳಿ ಕರಿತೀವಿ. ರಾಸಾಯನಿಕ ಬದಲಾವಣೆಯ ಮೊದಲನೇ ಪಾಯಿಂಟ್, ಇದು ಶಾಶ್ವತವಾದ ಬದಲಾವಣೆ. ಉದಾಹರಣೆ, ಕಬ್ಬಿಣ ತುಕ್ಕು ಹಿಡಿಯುವುದು. ಎರಡನೇ ಪಾಯಿಂಟ್, ಭೌತ ಬದಲಾವಣೆಯಲ್ಲಿ ಯಾವುದೇ ರೀತಿಯ ಹೊಸ ವಸ್ತುಗಳು ಉತ್ಪತ್ತಿಯಾಗುವುದಿಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು, ಇಲ್ಲಿ ತರಕಾರಿಯನ್ನ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದಾರೆ. ಮೊದಲು ತರಕಾರಿನೇ ಇತ್ತು, ಕಟ್ ಮಾಡಿದ ಮೇಲೂ ತರಕಾರಿ ಇದೆ. ಅದ್ರ ಸೈಜ್ ಏನಾಗಿರ್ಬೋದು, ಚಿಕ್ಕದಾಗಿರ್ಬೋದು, ಆದ್ರೆ ಅವೆರಡು ತರಕಾರಿನೇ. ಇದಲ್ಲಿ ಇದನ್ನ ನಾವು ಭೌತ ಬದಲಾವಣೆಗೆ ಉದಾಹರಣೆ ಅಂತ ಹೇಳ್ತೀವಿ. ತರಕಾರಿ ಕಟ್ ಮಾಡೋದು, ಕಾಗದವನ್ನು ಕಟ್ ಮಾಡೋದು ಮತ್ತು ಬಟ್ಟೆಗಳನ್ನು ಕತ್ತರಿಸುವುದು, ಗಾಜು ಒಡೆಯುವುದು ಇವೆಲ್ಲ ಭೌತ ಬದಲಾವಣೆಗೆ ಉದಾಹರಣೆಯಾಗಿದೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿ ಹೊಸ ವಸ್ತುಗಳು ಉತ್ಪತ್ತಿ ಆಗೋದಿಲ್ಲ, ಕೇವಲ ಅದು ಸೈಜ್ ಮಾತ್ರ ಚೇಂಜ್ ಆಗಬಹುದು. ಅದೇ ಒಂದು ಕಾಗದವನ್ನು ತಗೋರಿ, ಸುಡ್ತಾ ಹೋಗಿ. ಅದನ್ನ ಸುಟ್ಟಾಗ ಏನಾಗ್ತೈತಿ? ಮತ್ತು ಕಾಗದನೇ ಇರುತ್ತಾ? ಇಲ್ಲ. ಕಾಗದವನ್ನ ಸುಟ್ಟಾಗ ನಮ್ಗಲ್ಲಿ ಹೊಸ ವಸ್ತು ಸಿಗುತ್ತೆ. ಏನಪ್ಪಾ ಅಂದ್ರೆ ಬೂದಿ ಮತ್ತು ಹೊಗೆ. ಇದನ್ನ ನಾವು ರಾಸಾಯನಿಕ ಬದಲಾವಣೆ ಅಂತ ಹೇಳಿ ಕರಿತೀವಿ. ರಾಸಾಯನಿಕ ಬದಲಾವಣೆಯಲ್ಲಿ ಹೊಸ ವಸ್ತುಗಳ ಉತ್ಪತ್ತಿ ಆಗ್ತಾ ಹೋಗ್ತೈತಿ. ನೆಕ್ಸ್ಟ್ ಪಾಯಿಂಟ್, ಭೌತ ಬದಲಾವಣೆಯು ಹಿಮ್ಮುಖ ನಡೆಯುವ ಪ್ರಕ್ರಿಯೆಯಾಗಿದೆ. ಅಂದ್ರೆ ಎಕ್ಸಾಂಪಲ್, ಒಂದು ಮೇಣವನ್ನು ತೆಗೆದುಕೊಳ್ತೀನಿ, ಅಂದ್ರೆ ಕ್ಯಾಂಡಲ್. ಆ ಕ್ಯಾಂಡಲ್ನ ನಾನು ಬರ್ನ್ ಮಾಡಿದಾಗ ಅಲ್ಲಿರೋ ಮೇಣ ವ್ಯಾಕ್ಸ್ ಏನಾಗ್ತೈತಿ? ಕರಗ್ತಾ ಬರ್ತೈತಿ. ಅದೇ ವ್ಯಾಕ್ಸನ್ನು ನಾವು ಕೂಲ್ ಮಾಡಿದಾಗ, ತಂಪುಗೊಳಿಸಿದಾಗ ಮತ್ತೆ ನಾವು ಮೇಣವನ್ನು ಪಡಿಬಹುದು. ಹಾಗಾಗಿ ಇದು ಹಿಮ್ಮುಖ ನಡೆಯುವ ಕ್ರಿಯೆಯಾಗಿದೆ. ಅದೇ ರಾಸಾಯನಿಕ ಬದಲಾವಣೆಯಲ್ಲಿ ಇದು ಹಿಮ್ಮುಖವಲ್ಲದ ಕ್ರಿಯೆಯಾಗಿದೆ. ಉದಾಹರಣೆ, ಅದೇ ಮೇಣಬತ್ತಿನೇ ತೆಗೆದುಕೊಳ್ಳಿ. ಮೇಣಬತ್ತಿ ಸುಟ್ಟಿದಾಗ ಅಲ್ಲೇನಾಗ್ತೈತಿ, ಆ ಮೇಣ ಕರಗಿ ಕಾರ್ಬನ್ ಡೈಆಕ್ಸೈಡ್, ಉಷ್ಣ, ಹೊಗೆ ಬಿಡುಗಡೆಯಾಗುವುದನ್ನು ನಾವು ಅಬ್ಸರ್ವ್ ಮಾಡಿರ್ಬೋದು. ನೋಡಿ, ಈ ಕಪ್ಪಾಗಿರೋದು ಹೊಗೆ, ಇದು ಕೂಡ ಹೊಸ ಉತ್ಪನ್ನ. ಈ ಮೇಣಬತ್ತಿಯಲ್ಲಿ ನಾವು ಭೌತ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆ ಎರಡನ್ನೂ ಅಬ್ಸರ್ವ್ ಮಾಡಿರ್ಬೋದು. ಮೇಣ ಕರಗುವುದು ಭೌತ ಬದಲಾವಣೆ ಆದರೆ ಈ ಹೊಗೆ ಮತ್ತು ಉಷ್ಣ ಬಿಡುಗಡೆ ಆಗುವುದು ರಾಸಾಯನಿಕ ಬದಲಾವಣೆ ಆಗಿದೆ. ಇನ್ನು ಕೆಲವು ಉದಾಹರಣೆಗಳು ನೋಡೋದಾದ್ರೆ, ಭೌತ ಬದಲಾವಣೆಯಲ್ಲಿ ಗಾಜು ಒಡೆಯುವುದು, ಕಟ್ಟಿಗೆ ಕತ್ತರಿಸುವುದು, ನೀರು ಕುದಿಸುವುದು, ಐಸ್ ಕರಗುವುದು, ಉಪ್ಪು ನೀರಿನಲ್ಲಿ ಕರಗಿಸುವುದು ಇವೆಲ್ಲ ಭೌತ ಬದಲಾವಣೆಗಳಾಗ್ತವೆ. ರಾಸಾಯನಿಕ ಬದಲಾವಣೆಯಲ್ಲಿ ಹಾಲು ಮೊಸರಾಗುವುದು, ದ್ರಾಕ್ಷಿ ಹುದುಗುವಿಕೆ, ಆಹಾರ ಬೇಯಿಸುವುದು, ಹಣ್ಣು ಮಾಗುವುದು, ದ್ಯುತಿ ಸಂಶ್ಲೇಷಣೆ, ಇಲ್ಲಿ ಇದು ಇವೆಲ್ಲವೂ ರಾಸಾಯನಿಕ ಬದಲಾವಣೆಗೆ ಉದಾಹರಣೆಯಾಗಿದೆ. ಇನ್ನು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ತಿಳ್ಕೊಳಕ್ಕೆ ಒಂದಿಷ್ಟು ಅಂಶಗಳಿದಾವು. ಅವುಗಳೆಂದ್ರೆ ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದಲ್ಲಿ ಬಿಡುಗಡೆ, ತಾಪದಲ್ಲಿ ಬದಲಾವಣೆ. ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂದ್ರೆ ಈ ರೀತಿಯ ಬದಲಾವಣೆಯನ್ನು ಸಾಮಾನ್ಯವಾಗಿ ನಾವಲ್ಲಿ ನೋಡ್ತಾ ಹೋಗ್ತೀವಿ. ಎಕ್ಸಾಂಪಲ್, ಆಹಾರ ಬೇಯೋದನ್ನೇ ತಗೊಳ್ಳಿ. ಇಲ್ಲಿ ನೋಡಿದಾಗ ಸ್ಥಿತಿ ಬದಲಾವಣೆ ಆಯಿತು, ಬಣ್ಣನೂ ಬದಲಾವಣೆ ಆಗ್ತಾ ಹೋಗ್ತು, ಅನಿಲ ಅನಿಲ ಬಿಡುಗಡೆ ಆಗ್ತಿರುತ್ತೆ ಹಾಗೂ ತಾಪದಲ್ಲಿನೂ ಬದಲಾವಣೆ ಆಗ್ತಾ ಹೋಯ್ತು. ಈ ರೀತಿಯ ಬದಲಾವಣೆಯ ಕಾ ಬದಲಾವಣೆ ಮೇಲೆ ನಾವು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಹೇಳಿ ಅರ್ಥ ಮಾಡ್ಕೋಬಹುದು. ಇದಿಷ್ಟು ಬೇಸಿಕ್ ಆಗಿತ್ತು. ಈಗಾಗಲೇ ಒಂಬತ್ತನೇ ತರಗತಿಯಲ್ಲಿ ರಾಸಾಯನಿಕ ಮತ್ತು ಭೌತ ಬದಲಾವಣೆಗಳನ್ನು ನೀವು ಕಲಿತಿದ್ದೀರಾ. ಇನ್ನು ನೆಕ್ಸ್ಟು ಒಂದು ರಾಸಾಯನಿಕ ಬದಲಾವಣೆಯಲ್ಲಿ ಹೊಸ ವಸ್ತುಗಳು ಸಿಗ್ತಾವಂತ ಹೇಳಿ ನಾವು ಕಲಿತಾ ನೋಡ್ತಾ ಹೋದ್ವಿ. ಹೊಸ ವಸ್ತು ಯಾಕೆ ರಾಸಾಯನಿಕ ಬದಲಾವಣೆಯಲ್ಲಿ ಸಿಗ್ತಾವು ಅಂತ ಪ್ರಶ್ನೆ ನಮಗೆ ಮೂಡ್ತೈತೆ, ಹೌದಾ? ಈ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂದ್ರೆ, ರಾಸಾಯನಿಕ ಬದಲಾವಣೆಯಲ್ಲಿ ಹೊಸ ವಸ್ ಉತ್ಪನ್ನಗಳು ಬರ್ತಾ ಇದ್ದಾವಂದ್ರೆ ಅಲ್ಲಿ ರಾಸಾಯನಿಕ ಕ್ರಿಯೆ ಅನ್ನೋದು ನಡೀತಾ ಇದೆ. ಹಾಗಿದ್ರೆ ರಾಸಾಯನಿಕ ಕ್ರಿಯೆ ಅಂದ್ರೇನು? ಬನ್ನಿ ಫ್ರೆಂಡ್, ಇಲ್ಲಿಂದ ನಿಮ್ಮ ಚಾಪ್ಟರ್ ಸ್ಟಾರ್ಟ್ ಆಗ್ತೈತಿ, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ. ರಾಸಾಯನಿಕ ಕ್ರಿಯೆ ಅಂದರೆ ಒಂದು ಅಥವಾ ಹೆಚ್ಚಿನ ವಸ್ತುಗಳು ಅಥವಾ ಪ್ರತಿವರ್ತಕಗಳು ಸೇರಿ ಒಂದು ಅಥವಾ ಹೆಚ್ಚಿನ ಉತ್ಪನ್ನಗಳಾಗಲಿ ಅಸ್ತು ಅಥವಾ ವಸ್ತುಗಳನ್ನಾಗಲಿ ಪರಿವರ್ತನೆಯಾಗುವ ಕ್ರಿಯೆಯನ್ನು ರಾಸಾಯನಿಕ ಕ್ರಿಯೆ ಎನ್ನುವರು. ಉದಾಹರಣೆ, ಕಾರ್ಬನ್ ಪ್ಲಸ್ ಆಕ್ಸಿಜನ್ ಏನು ಕೊಡುತ್ತೆ? ರಿಯಾಕ್ಷನ್ ಆಗಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಕೊಡುತ್ತದೆ. ಈ ಕಾರ್ಬನ್ ಮತ್ತು ಆಕ್ಸಿಜನ್ ಏನಿದಾವೆಲ್ಲ, ಇದು ಎಡಗಡೆ ಭಾಗದಲ್ಲಿ ಕಾಣ್ತಾ ಇರೋದು, ಇದನ್ನು ನಾವು ಪ್ರತಿವರ್ತಕಗಳಂತ ಕರಿತೀವಿ. ಕಾರ್ಬನ್ ಡೈಆಕ್ಸೈಡ್ ಬಲಭಾಗದಲ್ಲಿ ಕಾಣ್ತಿದೆ ಅಲ್ಲ, ಇದನ್ನು ನಾವು ಉತ್ಪನ್ನ ಅಂತ ಹೇಳಿ ಕರಿತೀವಿ. ಒಂದು ಅಥವಾ ಹೆಚ್ಚಿನ ಪ್ರತಿವರ್ತಕಗಳು ಸೇರಿ ಒಂದು ಅಥವಾ ಹೆಚ್ಚು ಉತ್ಪನ್ನ ಕೊಡುವಂತಹ ಕ್ರಿಯೆಯನ್ನು ನಾವು ರಾಸಾಯನಿಕ ಕ್ರಿಯೆ ಅಂತ ಹೇಳಿ ಕರಿತೀವಿ. ರಾಸಾಯನಿಕ ಕ್ರಿಯೆಗಳನ್ನು ಬರಿತಿದ್ದೀವಿ ಅಂದ್ರೆ ಅವು ಏನಾಗಿರ್ಬೇಕು? ಸರಿದೂಗಿಸಲ್ಪಟ್ಟಿರಬೇಕು. ಯಾವ ರೀತಿ ರಾಸಾಯನಿಕ ಸಮೀಕರಣ ಸರಿದೂಗಿಸ್ಬೇಕಂತ ಒಂದಿಷ್ಟು ಹಂತಗಳನ್ನ ನೋಡ್ತಾ ಹೋಗ್ತೀವಿ. ಹಂತ ಒಂದು, ಮೊದಲು ಪ್ರತಿ ಅನುಸೂತ್ರ ಪ್ರತಿ ಅಣುಸೂತ್ರದ ಸುತ್ತ ಆವರಣ ಬಿಡಿಸಬೇಕು. ಅಂದರೆ ಯಾವುದೇ ಕಚ್ಚಾ ಕ್ರಿಯೆಯನ್ನು ಕೊಟ್ಟಿರ್ತಾರಲ್ಲ, ಆ ಕಚ್ಚಾ ಕ್ರಿಯೆಗೆ ನಾವು ಮೊದಲು ಆವರಣಗಳನ್ನು ಬಿಡಿಸ್ತಾ ಹೋಗಬೇಕು. ಎರಡನೇ ಹಂತ, ಧಾತುಗಳ ಪರಮಾಣುಗಳ ಸಂಖ್ಯೆಯನ್ನು ಪಟ್ಟಿ ಮಾಡಿ. ಈಗ ಏನದು ಎಡಗಡೆ ಅಂದರೆ ಪ್ರತಿವರ್ತಕದಲ್ಲಿ ಎಷ್ಟು ಧಾತುಗಳಿದಾವು, ಉತ್ಪನ್ನದಲ್ಲಿ ಎಷ್ಟು ಧಾತುಗಳು ಬರ್ತಾವಂತ ಹೇಳಿ ಅವುಗಳನ್ನು ಪಟ್ಟಿ ಮಾಡ್ತಾ ಹೋಗಬೇಕು. ಹಂತ ಮೂರು, ಗರಿಷ್ಠ ಸಂಖ್ಯೆಯ ಪರಮಾಣುಗಳನ್ನು ಹೊಂದಿರುವ ಸಂಯುಕ್ತದಿಂದ ಸರಿದೂಗಿಸುವಿಕೆಯನ್ನು ಪ್ರಾರಂಭಿಸಬೇಕು. ಯಾವ ಸಂಖ್ಯೆ, ಈಗ ಒಂದು ಕ್ರಿಯೆ ಇದೆ ಅಂದರೆ ಅದರಲ್ಲಿ ಯಾವುದು ಪರಮಾಣು ಜಾಸ್ತಿ ಸಂಖ್ಯೆಯನ್ನು ಹೊಂದಿರ್ತೈತಲ್ಲ ಅಲ್ಲಿಂದ ನಾವು ಸರಿದೂಗಿಸೋದನ್ನು ಪ್ರಾರಂಭಿಸಬೇಕು. ಹಂತ ನಾಲ್ಕು, ಮೇಲಿನ ಸಮೀಕರಣ ಪರಿಶೀಲಿಸಿ ಮತ್ತು ಸರಿದೂಗಿಸದೇ ಇರುವ ಧಾತುಗಳನ್ನು ಆರಿಸಿಕೊಂಡು ಸರಿದೂಗಿಸಬೇಕು. ಈಗ ನಾವು ಸರಿದೂಗಿಸ್ತಾ ಬಂದಾಗ ಒಂದು ಸರಿದೂಗಿಸಿದ ತಕ್ಷಣ ಇನ್ನೊಂದು ಹೆಚ್ಚು ಕಡಿಮೆ ಆಗ್ತಾ ಹೋಗ್ತೈತೆ. ಈಗ ಯಾವ ಸರಿದೂಗಿಸಿರಲ್ಲ ಅದನ್ನು ನಾವು ತಗೊಂಡು ಮತ್ತೆ ಸರಿದೂಗಿಸಲು ಪ್ರಾರಂಭಿಸಬೇಕು. ಹಂತ ಐದು, ಸರಿದೂಗಿಸಿದ ಸಮೀಕರಣ ಎರಡೂ ಬದಿಯಲ್ಲೂ ಧಾತುಗಳ ಪರಮಾಣುಗಳನ್ನು ಲೆಕ್ಕ ಮಾಡುವುದು. ಈ ಹಂತಗಳು ಎಲ್ಲಿ ತನಕ ಮುಂದುವರಿತೈತೆ ಅಂದರೆ ಎಷ್ಟು ಧಾತುಗಳು ಇರ್ತಾವಲ್ಲ ಅವೆಲ್ಲವೂ ಸರಿದೂಗಿಸೋ ತನಕ ನಾವು ಮಾಡ್ತಾ ಹೋಗ್ಬೇಕಾಗುತ್ತೆ. ಎಲ್ಲ ಮಾಡಿದ ಮೇಲೆ ಕೊನೆಗೆ ಏನು ಮಾಡಬೇಕು, ಎರಡೂ ಬದಿಯಲ್ಲೂ ಅವು ಸರಿಯಾಗಿದೆಯಾ ಅಂಥೇಳಿ ಲೆಕ್ಕ ಲೆಕ್ಕ ಮಾಡ್ತಾ ಹೋಗಬೇಕು. ಹಂತ ಆರು, ಈಗೆಲ್ಲ ಸರಿದೂಗಿಸಿದ ಮೇಲೆ ಅದರ ಕೆಳಗಡೆ ಭೌತ ಸ್ಥಿತಿಗಳ ಸಂಕೇತಗಳನ್ನು ಬರಿತಾ ಹೋಗಬೇಕು. ಯಾವ್ಯಾವ ಅಂದರೆ ಅದೇನಾದರೂ ಘನವಸ್ತು ಆಗಿದ್ರೆ ಎಸ್ ಅನ್ನೋ ಸಿಂಬಾಲನ್ನು ಬರಿಬೇಕು, ದ್ರವ ವಸ್ತು ಆಗಿದ್ರೆ ಎಲ್ ಅನ್ನೋ ಸಿಂಬಾಲನ್ನು ಬರಿಬೇಕು, ಅನಿಲ ವಸ್ತು ಆದರೆ ಜಿ ಅನ್ನೋ ಸಿಂಬಾಲನ್ನು ಬರಿಬೇಕು, ಅದು ಜಲೀಯವಾಗಿದ್ದರೆ ಎ ಕ್ಯೂ ಅನ್ನೋ ಸಿಂಬಾಲನ್ನು ಬರಿಬೇಕು. ಉದಾಹರಣೆ ನೋಡೋದಾದರೆ ಒಂದನೇದು ಕಬ್ಬಿಣ ಪ್ಲಸ್ ನೀರು, ಕಬ್ಬಿಣದ ಆಕ್ಸೈಡ್ ಪ್ಲಸ್ ಹೈಡ್ರೋಜನ್, ಇದು ಒಂದು ಕಚ್ಚಾ ರಿಯಾಕ್ಷನ್. ಇದು ಸರಿದೂಗಿಸಿಲ್ಲ. ನೋಡೋದಾದ್ರೆ ಈ ಕಡೆ ನೋಡ್ ಪ್ರತಿವರ್ತಕದಲ್ಲಿ ನೋಡಿದಾಗ ಎಫ್ ಇ ಒಂದೇ ಇದೆ, ಅದೇ ಉತ್ಪನ್ನದಲ್ಲಿ ಎಫ್ ಇ ಏನಾಗಿದೆ ಮೂರು ಪರಮಾಣುಗಳು ಇದಾವೆ. ಈ ಕಡೆ ನೋಡಿದಾಗ ಹೈಡ್ರೋಜನ್ನ ಪರಮಾಣು ಎರಡಿದಾವು, ಈ ಕಡೆನೂ ಎರಡಿದಾವು. ಆಕ್ಸಿಜನ್ನು ಪ್ರತಿವರ್ತಕದಲ್ಲಿ ಒಂದಿದೆ, ಅದೇ ಉತ್ಪನ್ನದಲ್ಲಿ ನಾಲ್ಕಿದೆ. ಹೌದಾ? ಇದು ಸರಿದೂಗಿಸದ ಸಮೀಕರಣ. ಇದನ್ನು ನಾವು ಸರಿದೂಗಿಸ್ತಾ ಹೋಗ್ಬೇಕು. ಮೊದಲನೇ ಹಂತ ಹೇಳುತ್ತೆ ಆವರಣವನ್ನ ಹಾಕಬೇಕು. ಇಲ್ಲಿ ನೋಡಿ, ಒಂದನೇ ಹಂತ ಅಂದ್ರೆ ಪ್ರತಿಯೊಂದಕ್ಕೂ ನಾವು ಆವರಣವನ್ನ ಹಾಕಿದ್ದೇವೆ. ಹಂತ ಎರಡು, ಹಂತ ಎರಡು ಏನ್ ಹೇಳುತ್ತೆ, ಧಾತುಗಳನ್ನ ಬರ್ಕೋಬೇಕು. ಧಾತುಗಳು ಎಲ್ ಎಚ್ ಎಸ್ ಅಂದ್ರೆ ಪ್ರತಿವರ್ತಕಗಳು, ಆರ್ ಎಚ್ ಎಸ್ ಅಂದ್ರೆ ಉತ್ಪನ್ನಗಳು. ಪ್ರತಿವರ್ತಕಗಳಲ್ಲಿ ಉತ್ಪನ್ನಗಳಲ್ಲಿ ಅವುಗಳ ಸಂಖ್ಯೆಗಳನ್ನ ನಾವು ಪಟ್ಟಿ ಮಾಡ್ತಾ ಹೋಗ್ಬೇಕು. ಹಂತ ಮೂರು, ಈಗ ಯಾವುದು ಅತಿ ಹೆಚ್ಚು ಸಂಖ್ಯೆಯನ್ನು ಹೊಂದಿದೆ ಅಂದರೆ ಅದು ಆಮ್ಲಜನಕ. ಆಮ್ಲಜನಕದಿಂದ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಆಮ್ಲಜನಕ ಉತ್ಪನ್ನಗಳಲ್ಲಿ ನಾಲ್ಕು ಇದೆ, ಅದೇ ಪ್ರತಿವರ್ತಕಗಳಲ್ಲಿ ಒಂದಿದೆ. ಹಾಗಾದರೆ ಪ್ರತಿವರ್ತಕಗಳಲ್ಲಿ ನಮಗೆ ನಾಲ್ಕು ಆಮ್ಲಜನಕದ ಪರಮಾಣುಗಳು ಬೇಕು. ಅವಾಗ ನಾವೇನು ಮಾಡಬೇಕು, ಎಚ್ ಟು ಓ ಇದೆ ಅಲ್ಲ, ಆ ಬ್ರಕೆಟಿನ ಹತ್ತಿರ ನಾಲ್ಕು ಅಂತ ಬರಿಬೇಕು. ಈಗ ನಾಲ್ಕು ಆಮ್ಲಜನಕ ಉತ್ಪನ್ನದಲ್ಲಿನೂ ಆಯಿತು, ನಾಲ್ಕು ಆಮ್ಲಜನಕ ಪ್ರತಿವರ್ತಕದಲ್ಲಿನೂ ಆಯಿತು. ಆದರೆ ಈ ನಾಲ್ಕು ಬರೆದಿದ್ರಿಂದ ಆ ಹೈಡ್ರೋಜನ್ ಸಂಖ್ಯೆ ನಾಲ್ಕು, ಎರಡು ಹೈಡ್ರೋಜನ್ ಇರೋದ್ರಿಂದ ಇಂಟು ಟೂ ಮಾಡಬೇಕು. ನಾಲ್ಕು ಇಂಟು ಎರಡು ಎಂಟು ಹೈಡ್ರೋಜನ್ನು ಈಗ ಪ್ರತಿವರ್ತಕದಲ್ಲಿ ಆಯಿತು, ಉತ್ಪನ್ನದಲ್ಲಿ ಎರಡು ಹೈಡ್ರೋಜನ್ ಆಯಿತು. ಈಗ ಚೇಂಜ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಹಂತ ನಾಲ್ಕು. ಹಂತ ನಾಲ್ಕು ಹೈಡ್ರೋಜನ್ನ ತಗೋಬೇಕು, ಯಾಕಂದರೆ ಈಗ ಹೈಡ್ರೋಜನ್ ಸಂಖ್ಯೆ ಜಾಸ್ತಿ ಆಗಿದೆ.
ಪ್ರತಿವರ್ತಕದಲ್ಲಿ ಎಷ್ಟಿದೆ? ಎಂಟು ಹೈಡ್ರೋಜನ್ಗಳಿದೆ. ಉತ್ಪನ್ನದಲ್ಲಿ ಎರಡು ಹೈಡ್ರೋಜನ್ ಮಾತ್ರ ಇದೆ. ಈ ಎರಡಕ್ಕೆ ನಾವು ನಾಲ್ಕರಿಂದ ಗುಣಿಸಿದಾಗ ನಮಗೆ ಎಂಟನ್ನೋ ನಂಬರ್ ಸಿಗುತ್ತೆ, ಹೌದಾ? ಈಗ ನಾಲ್ಕರಿಂದ ಗುಣಿಸಿದಾಗ ನೋಡ್ರಿ, ಉತ್ಪನ್ನದಲ್ಲಿನೂ ಎಂಟು ಹೈಡ್ರೋಜನ್ ಪರಮಾಣುಗಳಾದವು, ಪ್ರತಿವರ್ತಕದಲ್ಲಿನೂ ಎಂಟು ಎಂಟು ಹೈಡ್ರೋಜನ್ ಪರಮಾಣುಗಳಾದವು. ಅದನ್ನು ಸಮೀಕರಣದಲ್ಲಿ ಬರಿಬೇಕು. ಈ ಕಡೆನೂ ಎಂಟು ಹೈಡ್ರೋಜನು, ಈ ಕಡೆನೂ ಎಂಟು ಹೈಡ್ರೋಜನ್, ಆಮ್ಲಜನಕ ಈ ಕಡೆನೂ ನಾಲ್ಕು, ಆಮ್ಲಜನಕ ಉತ್ಪನ್ನದಲ್ಲಿನೂ ನಾಲ್ಕು. ಈಗ ಕಬ್ಬಿನ ನೋಡ್ರಿ, ಪ್ರತಿವರ್ತಕದಲ್ಲಿ ಒಂದು ಮಾತ್ರ ಇದೆ, ಅದೇ ಉತ್ಪನ್ನದಲ್ಲಿ ಮೂರು ಇದೆ. ಈಗ ಕಬ್ಬಿನ ಪರಮಾಣುನ ನಾವು ಸರಿದೂಗಿಸ್ತಾ ಹೋಗಬೇಕು. ಕಬ್ಬಿಣದ ಪರಮಾಣುಗಳನ್ನು ಬರ್ಕೋರಿ. ಪ್ರಾರಂಭಿಕದಲ್ಲಿ ಎಷ್ಟಿತ್ತು? ಒಂದಿತ್ತು ಪ್ರತಿವರ್ತಕದಲ್ಲಿ, ಉತ್ಪನ್ನದಲ್ಲಿ ಮೂರಿದ್ದು. ಈಗ ಪ್ರತಿವರ್ತಕದಲ್ಲಿ ನಾವು ಮೂರಾಗಬೇಕಂದ್ರೆ ಎಷ್ಟರಿಂದ ಮಲ್ಟಿಪ್ಲೈ ಮಾಡಬೇಕು? ಮೂರಿಂದ ಮಲ್ಟಿಪ್ಲೈ ಮಾಡಬೇಕಾಗುತ್ತೆ. ಒಂದು ಇಂಟು ಮೂರು ಮೂರು. ಈ ಕಡೆ ಮೂರು ಕಬ್ಬಿಣಗಳಾದವು ಪ್ರತಿವರ್ತಕದಲ್ಲಿ, ಉತ್ಪನ್ನದಲ್ಲಿಯೂ ಮೂರು ಕಬ್ಬಿಣ ಆದವು. ಈಗ ಆ ರಿಯಾಕ್ಷನ್ ಬರೀರಿ. ಆ ಕ್ರಿಯೆಯನ್ನು ಬರೆದಾಗ ಮೂರು ಎಫ್ ಇ ಪ್ಲಸ್ ನಾಲ್ಕು ಎಚ್ ಟು ಒ ಕ್ರಿಯೆ ಆದಮೇಲೆ F E three O four plus ನಾಲ್ಕು ನಾಲ್ಕು ಎಚ್ ಟು. ಈಗ ಕೊನೆಯ ಹಂತ, ಎಲ್ಲ ಧಾತುಗಳು ಸರಿಯಾಗಿ ಸರಿಯಾಗಿದ್ದಾವೋ ಇಲ್ವೋ ಅಂತೇಳಿ ಚೆಕ್ ಮಾಡಬೇಕು. ನೋಡ್ರಿ, ಈ ಕಡೆ ಪ್ರತಿವರ್ಕ ಪ್ರತಿವರ್ತಕದಲ್ಲಿ ಮೂರು ಕಬ್ಬಿಣ, ಉತ್ಪನ್ನದಲ್ಲಿ ಮೂರು ಕಬ್ಬಿಣ, ಪ್ರತಿವರ್ತಕದಲ್ಲಿ ಎಂಟು ಹೈಡ್ರೋಜನ್, ಉತ್ಪನ್ನದಲ್ಲಿ ಎಂಟು ಹೈಡ್ರೋಜನ್, ಪ್ರತಿವರ್ತಕದಲ್ಲಿ ನಾಲ್ಕು ಆಮ್ಲಜನಕ, ಉತ್ಪನ್ನದಲ್ಲಿಯೂ ನಾಲ್ಕು ಆಮ್ಲಜನಕ. ಇದು ಈಗ ಸರಿದೂಗಿಸಲ್ಪಟ್ಟಿದೆ. ಕೊನೆಯ ಹಂತ ಇಲ್ಲೇನು ಮಾಡಬೇಕು? ಕೊನೆಯ ಹಂತದಲ್ಲಿ ಭೌತ ಸ್ಥಿತಿಗಳನ್ನು ಬರಿತಾ ಹೋಗಬೇಕು. ಕಬ್ಬಿಣ ಸೊ ಘನ ಸ್ಥಿತಿಯಲ್ಲಿರೋದ್ರಿಂದ ಎಸ್, ನೀರು ದ್ರವ ಸ್ಥಿತಿಯಲ್ಲಿರೋದ್ರಿಂದ ಎಲ್ ಅಂತ ಬರಿಬೇಕು. F E two F E three O four ಇದು ಕೂಡ ಘನ, ಎಚ್ ಟು ಇದು ಅನಿಲ, ಜಿ ಅಂತ ಬರಿಬೇಕು. ಇದು ಒಂದು ಉದಾಹರಣೆ ಆಗಿತ್ತಷ್ಟೇ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೆಚ್ಚಿನ ಉದಾಹರಣೆಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗೋಣ.